ಲೋಕಸಭೆ ಚುನಾವಣೆ ತಯಾರಿ ಹೇಗೆ?
ಯಾರು?
ಸರ್, ಸೆಂಟರ್ ಬರ್ರಿ ಸರ್, ಕಡೆ ಸೆಂಟರ್ ತ್ರಾಸ ಆಯ್ತು ಸರ್.
ಈಗ ಲೋಕಸಭಾ ತಾವ್ ಏನಿಲ್ಲ, ಕಾಂಗ್ರೆಸ್ ಅವ್ರ ಕ್ಯಾಂಡಿಡೇಟ್ ತಯಾರು ಮಾಡಿ, ನಾವು ಕಾಂಗ್ರೆಸ್ ಅವ್ರು ಅವ್ರು ಏನ್ ಮಾಡ್ತಾರೆ ನಾವು ಅದಕ್ಕೆಲ್ಲ ತಲೆ ಕೆಡಿಸ್ಕೊಳಕ್ ಹೋಗಲ್ರಿ. ನಮ್ಮ ಭಾರತೀಯ ಜನತಾ ಪಾರ್ಟಿದು ಸೊ ಈಗಾಗಲೇ ಲೋಕಸಭೆ ಬಗ್ಗೆ ಚರ್ಚೆಗಳು ನಡೀತಾವೆ.
ಡೌನ್ ಮಾಡಿ.
ಸೊ ಇವತ್ತು ಮೋಸ್ಟ್ಲಿ ಮೀಟಿಂಗ್ ಆಗಬೇಕಾಗಿತ್ತು. ಇವತ್ತು ಕ್ಯಾನ್ಸಲ್. ಚರಣ್ ತಿಮ್ಮಟ್ ಅವರು ನಮ್ಗೆ ಉಸ್ತುವಾರಿ ಅದಾರ. ಅವ್ರು ಮೋಸ್ಟ್ಲಿ ಮುಂದಿನ ವಾರದಾಗ ಡೇಟ್ ಕೊಡ್ತಾರೆ. ಸೊ ಅವರೆಲ್ಲ ಬಂದ ನಂತರ ಮಾತಾಡ್ಕೊಂಡು ಸ್ಟೇಟ್ ಲೆವೆಲಲ್ಲಿ ಡೆಲ್ಲಿಯಲ್ಲೆಲ್ಲ ಮೀಟಿಂಗ್ ಆಗ್ತೈತಿ, ಫೈನಲ್ ಆಗ್ತೈತಿ. ಅದ ಭಾರತೀಯ ಜನತಾ ಪಾರ್ಟಿಯಿಂದ ನಮ್ಮ ಹೈಕಮಾಂಡ್ ಏನ್ ಡಿಸಿಷನ್ ತಗೊಂಡು ಹೇಳ್ತಾರೋ ಆ ಪ್ರಕಾರ ಕೆಲಸ ಮಾಡ್ತೀವಿ ನಾವು.
ಸರ್, ಈಗ ಅನೇಕ ಆಕಾಂಕ್ಷಿಗಳಿದ್ದಾರೆ. ಹಾಲಿ ಸಂಸದರು ಇರುವಾಗಲೂ ಕೂಡ ಅನೇಕರು ಓಡಾಡ್ತಿದ್ದಾರೆ ಜಿಲ್ಲೆಯಲ್ಲಿ.
ಅಲ್ಲ, ಓಡಾಡ್ದೆ ಅಂತ ನೋಡ್ರಿ. ಸೊ ಈಗ ಎಲ್ಲ ಕಡೆ ಒಂದ್ಸಲ ಸಿಟ್ಟಿಂಗ್ MLA ಇರ್ತಾರೋ, ಸಿಟ್ಟಿಂಗ್ MP ಇರ್ತಾರೋ, ಇದ್ದಾಗನು ಎಲ್ಲರೂ ಆಕಾಂಕ್ಷೆಗಳು ಆಸೆಗಳು ಎಲ್ಲ ಇರ್ತಾರೆ. ನೀವು ಟಿಕೆಟ್ ಕೇಳಬಾರ್ದು ಅನ್ನೋದು ತಪ್ಪಾಗ್ತೈತೆ. ಅವ್ರದ್ದು ಇಚ್ಛೆ ಆಸೆ ಇರ್ತಾವೆ, ಕೇಳ್ಬೋದು. ಆದ್ರೂ ಫೈನಲಿ ಹೈಕಮಾಂಡ್ ಎಲ್ಲ ಡಿಸಿಷನ್ ಏನ್ ತಗೊಂಡು ಯಾವ ಕ್ಯಾಂಡಿಡೇಟ್ನ ಬೆಳಗಾವಿ ಚಿಕ್ಕೋಡಿ ಫೈನಲ್ ಮಾಡ್ತಾರೋ ಅದನ್ನೆಲ್ಲ ನಾವು ಪ್ರಾಮಾಣಿಕವಾಗಿ ಕೆಲಸ ಮಾಡಿ ಗೆಲ್ಲಿಸುವಂತ ಕೆಲಸ ಮಾಡ್ತೀವಿ.
ಸರ್, ಈಗ ಬೆಳಗಾವಿ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ನೀವು ಹಿರಿಯರಿದ್ದೀರಿ, ರಮೇಶ್ ಜಾರಕಿಹೊಳಿ ಹಿರಿಯರಿದ್ದೀರಿ. ನಿಮ್ಮಿಬ್ಬರನ್ನ ಬಿಟ್ಟು ದೂರದ ಬಾಗಲಕೋಟೆಯವ್ರನ್ನ ಉಸ್ತುವಾರಿ ಮಾಡಿದ್ದಾರೆ.
ಅದು ಪಾರ್ಟಿ ಡಿಸಿಷನ್. ಹಂಗೆಲ್ಲ ಯಾಕಂದ್ರೆ ಯಾವಾಗಲೂ ಜಿಲ್ಲಾದವ್ರು ಮಾಡ್ದೆ ಹೊರಗಿನವ್ರಿಗೆ ಮಾಡ್ತಿರ್ತಾರಲ್ರಿ. ಮೊದಲಿಂದ ಹಂಗೆ ಪರಂಪರೆ ಐತಿ. ಈಗ ನೋಡ್ರಿ, ಮೂರು ಜನ ಈ ಭಾಗದಲ್ಲಿ MLA ಇದೀವಿ. ನಾನು ಅದೀನಿ, ರಮೇಶ್ ಜಾರಕಿಹೊಳಿ, ಅಭಯ್ ಪಾಟೀಲ್, ಮೂರು ಜನ ಅದೀವಿ. ಇನ್ನೂ ಎಕ್ಸ್ MLAಗಳು ಅದಾರ, ಎಲ್ಲ ಕುಂತಿದ್ ಮಾಡ್ತೀವಿ. ಅದಕ್ಕೆ ಚರಣ್ ತಿಮ್ಮಪ್ಪನವ್ರು ಮಾಡಿದಾರೆ ಅಂತ ತಪ್ಪಿಲ್ಲ. ಅವರು ಹಿರಿಯರ್ ಅದಾರು, ಸೀನಿಯರ್ ಅದಾರು, ಎಕ್ಸ್ಪೀರಿಯನ್ಸ್ ಐತಿ. ಅವರು ಬಂದು ಮೀಟಿಂಗ್ ಅಂದ್ರೆ ಅವರು ಅಧ್ಯಕ್ಷರೆಲ್ಲ ಮೀಟಿಂಗ್ ಮಾಡ್ತಾರೆ. ಅದ್ರಲ್ಲಿ ನಮ್ಗೆ ಯಾರು ಬೇಜಾರಿಲ್ಲ. ಅದು
ಅಭ್ಯರ್ಥಿ ಯಾರು?
ಅದೇ ಅಭ್ಯರ್ಥಿಗೆ ಹೈಕಮಾಂಡ್ ಡಿಸಿಷನ್ ಹೆಂಗ್ ತೊಗೊಂಡ್ ಮಾಡ್ತಾರೋ ಅದ್ರ ಮ್ಯಾಗ ಇರ್ತೈತಲ್ಲ. ನಾ ಏನಿಲ್ಲ ರೀ, ಈಗ ಸಿಟಿಗೆ MP ಅದಾರು, ಮತ್ತೆ ಕೇಳೋರು ಐದಾರು ಜನ ಅದಾರು, ಎಲ್ಲಾರು ಕೇಳ್ತಿರ್ತಾರೋ. ಫೈನಲಿ ಡಿಸಿಷನ್ ಹೆಂಗ್ ಕೊಡ್ತಾರೆ.
ಸರ್, ತಮ್ಮ ಹೆಸರನ್ನು ಬರ್ತಾ
ಕೇಂದ್ರ ಸರ್ಕಾರದ ವಿರುದ್ಧ
ಚರ್ಚೆಗೆ ಬರ್ತಾ ಇದೆ.
ಈಗ ನಾ 10 ಸಲ ಹೇಳಿದೀನಿ, ನಾನು ಲೋಕಸಭಾಗೆ ನಿಲ್ಲುವುದಿಲ್ಲ, MPಗೆ ನಿಲ್ಲುವುದಿಲ್ಲ, MLA ಆರಾಮದ ಅಂತ ನೀವು ಹೇಳಿದೀನಿ. ಒಟ್ಟ ನಮ್ಮ ಹೆಸರು ಓಡಿಸ್ಬಾರ್ದು ಅಂತ ನಿಮ್ಗೆಲ್ಲ ರಿಕ್ವೆಸ್ಟ್ ಮಾಡಿದ್ದೀನಿ ನಾನು. ನನಗೆ ಇಂಟ್ರೆಸ್ಟ್ ಇಲ್ಲ MPಗೆ, ನಾನು MLAಗೆ ಆರಾಮದೀನಿ. ನಾ ಏನಲ್ಲ, ಭಾರತೀಯ ಜನತಾ ಪಾರ್ಟಿ ಹೈಕಮಾಂಡ್ ಡಿಸಿಷನ್ ತಗೊಂಡು ಯಾರನ್ನ ಕ್ಯಾಂಡಿಡೇಟ್ ಮಾಡ್ತಾರೋ ನಾವೆಲ್ಲರೂ ಪ್ರಾಮಾಣಿಕವಾಗಿ ಅವ್ರ ಕೆಲಸ ಮಾಡ್ತೀವಿ. ಮತ್ತು ಖಂಡಿತವಾಗಿ ಈ ಸಲ ಬೆಳಗಾವಿ ಚಿಕ್ಕೋಡಿ ಎರಡು ಲೋಕಸಭಾ ಗೆಲ್ತೀವಿ.
ಸರ್, ಈಗ ಲಕ್ಷ್ಮಣ್ ಸವದಿ ಅವರು ಬಿಜೆಪಿಗೆ ಬರ್ತಾರೆ, ಚರ್ಚೆ ನಡೆದಿದೆ, ಜಿಲ್ಲಾ ಸಂಪರ್ಕ ಮಾಡಿದ್ದಾರೆ.
ಇಲ್ಲ, ನಾವೆಲ್ಲ ತಮ್ಮ ಅಂದ್ರೆ ಟಿವಿಯಲ್ಲೇ ನೋಡಿದ್ರಿ, ಅಂದ್ರೆ ಮೀಡಿಯಾದಾಗ ಚರ್ಚೆ ನೋಡಿದ್ವಿ. ಅದು ನಮ್ಮ ಜೊತೆ ಅಂತ ಯಾರು ಮಾತಾಡಲ್ಲ. ಏನಿದ್ರು ಹೈಕಮಾಂಡ್ ಲೆವೆಲ್ದಾಗ ಇರ್ತೈತಿ. ಯಾರು ಭಾರತೀಯ ಜನತಾ ಪಾರ್ಟಿಗೆ ಬಂದ್ರು ಎಲ್ಲರಿಗೂ ಸ್ವಾಗತ ಇದೆ.
ಇಲ್ಲೇ ಇದ್ರು ಸರ್.
ಅಲ್ಲ, ಈಗ ಏನಲ್ಲ, ಯಾರು ಬಂದ್ರು ಎಲ್ಲರಿಗೂ ಸ್ವಾಗತ ಇದೆ. ಲೇಟ್ ಮಾಡಬೇಡ್ರಿ, ಬೇಗನೆ ಬರ್ರಿ ಅಂತ ಹೇಳ್ತಾರೆ.
ಕೇಂದ್ರ ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡ್ಲಿಕ್ಕೆ ಹೋಗ್ತೀವಿ ಸರ್ ಕಾಂಗ್ರೆಸ್ ನಾಳೆ ನಾಡಿದ್ದು ಡೆಲ್ಲಿ ಒಳಗಡೆ.
ನಾವು 7th ನಾವು ಪ್ರತಿಭಟನೆ ಮಾಡ್ತೀವಿ. ಈಗ ನಾವು 7th palace ground ಅಲ್ಲಿ ಹೋಗ್ತಿದಾರೆ. ಅವ್ರ ಇಶ್ಯೂ ಎಲ್ಲ ಡೈವರ್ಟ್ ಮಾಡ್ತಾ ಇದಾರೆ. ಸೊ ಅವಾಗೆಲ್ಲ ಅಂಕಿ ಸಂಖ್ಯೆ ಚರ್ಚೆಗೆ ಬರ್ಲಿಲ್ಲ ಅವರೆಲ್ಲರೂ. ಸೊ ಅದನ್ನ ಬರ್ತಾ ಇಲ್ಲ. ಸುಮ್ಮನೆ DK Suresh ಅವರು ಒಂದೇನೋ ಸ್ಟೇಟ್ಮೆಂಟ್ ಕೊಟ್ಟರು, ಅದನ್ನೆಲ್ಲ ಇಡೀ ಆಲ್ ಓವರ್ ಇಂಡಿಯಾ ಚರ್ಚೆ ನಡೀತು. ಅದನ್ನ ಇಶ್ಯೂ ಡೈವರ್ಟ್ ಮಾಡಕ್ಕೆ ಅಲ್ಲಿ ಹೋಗ್ತಾರೆ ಡೆಲ್ಲಿಗೆ. ಸೊ ಅದೆಲ್ಲ ತಪ್ಪಾಗ್ತದೆ. ಯಾಕಂದ್ರೆ ಸಿದ್ದರಾಮಯ್ಯ ಇಷ್ಟೆಲ್ಲ ಫೈನಾನ್ಸ್ ಎಕ್ಸ್ಪೀರಿಯನ್ಸ್ ಐತಿ, ಅವ್ರಿಗೆಲ್ಲ ಗೊತ್ತಿರ್ತೈತೆ ಅದು.
ಸರ್, ಇದು ಸರ್, ಸದನ ನಡೆದಾಗ
ಬಿಜೆಪಿ ನಾವು ಬೆಂಗಳೂರಲ್ಲಿ 7th ಮಾಡ್ತಾ ಇದ್ವಿ ರೀ.
ಸರ್, ಸದನ ನಡೆದಾಗ ಈ ಬಹಿರಂಗವಾಗಿ
ಸೆಟ್ರೋರು ಬಂದಿಲ್ಲ, ಪಕ್ಷಕ್ಕೂ ಬಲ ಬಂದಿದೆ ಅಂತ ಒಂದು ಚರ್ಚೆ ಇದೆ ಸರ್. ಅದ್ರ ಜೊತೆ ಅನಿರುದ್ಧ ಮತ್ತೊಂದು
ಒಳ್ಳೇದಾಯ್ತು. ಜಗದೀಶ್ ಶೆಟ್ಟರ್ ನೋಡ್ರಿ, ಸೀನಿಯರ್ ಪಾಲಿಟಿಷಿಯನ್ ಎಲ್ಲ ಆಗಿದ್ರು. ಏನೋ ಯಾವುದೋ ಕಾರಣಕ್ಕೆ ಬೇಜಾರಾಗಿ ಹೋಗಿದ್ರು, ಅವ್ರು ವಾಪಸ್ ಬಂದರು. ನಮ್ಮೆಲ್ಲರಿಗೂ ಖುಷಿ ಇದೆ, ಸ್ವಾಗತ ಇದೆ. ಸೀನಿಯರ್ ಲೀಡರ್ ಏನೋ ಕೆಟ್ಟಗಳಿಗೆ ಹೋಗಿದ್ರು ಅವ್ರ ಅಷ್ಟೇ.
ಜಾರಕಿಹೊಳಿ ಬ್ರದರ್ಸ್ ಯಾರು ಪರವಾಗಿ ನಿಲ್ತಾರೆ ಅವ್ರಿಗೆ ಆ ಅಭ್ಯರ್ಥಿ ಟಿಕೆಟ್ ಸಿಗುತ್ತೆ.
ನೋಡ್ರಿ, ನಮ್ಮ ಭಾರತೀಯ ಜನತಾ ಪಾರ್ಟಿ ಹೈಕಮಾಂಡ್ ದೊಡ್ಡ ಮಟ್ಟದಲ್ಲಿದೆ. ಅದೇನ್ ಡಿಸಿಷನ್ ಹೈಕಮಾಂಡ್ ತಗೊಂಡು ಹೇಳ್ತಾರಲ್ಲ, ಅವ್ರಿಗೆ ಪ್ರಾಮಾಣಿಕ ಮಾಡ್ತೀವಿ. ಮತ್ತು ಒಂದು ತಮ್ಗೆ ಆಶ್ವಾಸನೆ ಕೊಡ್ತೀನಿ, ನಮ್ಮ ಕಾರ್ಯಕರ್ತರು ಜನ ಬೆಳಗಾವಿ ಚಿಕ್ಕೋಡಿ ಎರಡೂ ಲೋಕಸಭಾ ಗೆಲ್ಸಕ್ ಈಗಾಗಲೇ ನಿರ್ಣಯ ಮಾಡಿದ್ರೆ ಖಂಡಿತ ಎರಡೂ ಲೋಕಸಭಾ ನಾವು ಗೆಲ್ತೀವಿ.
ಈಗ ನೀವು ಭಾಷಣದಲ್ಲಿ ಒಂದು ಮಾತು ಹೇಳಿದ್ರಿ ಸರ್, 10 ತಿಂಗಳಿಗೆ ಸರ್ಕಾರ ಬೇಸತ್ತೈತಿ, ಜನರಿಗೆ ಎಲ್ಲ ಬೇಸತ್ತಿದಾರ ಅಂತ ಹೇಳಿದ್ರಿ. ಅದಕ್ಕೆ ಅದು
ಅಲ್ಲ, ಡೆಫಿನೆಟ್ ಅಲ್ರಿ. ನಾವು 3 ವರ್ಷ ನಡೆಸಿದಾಗ ನಮ್ಗೆ ಆಂಟಿ ಇನ್ಕಂಬೆನ್ಸಿ ಇಷ್ಟಿದ್ದು, ನಮಗೆ ಜನ ಬೇಜಾರಾಗಿ ನಮ್ಮ ವಿರುದ್ಧ ಓಟ್ ಹಾಕಿರೋ. ಈಗ 10 ತಿಂಗಳಲ್ಲಿ ನೀವು ಹಳ್ಳಿಯಲ್ಲಿ ಬರ್ರಿ ನಮ್ಮ ಜೊತೆಗೆ.
ಮಹೇಶ್, ಇನ್ನೊಂದು ಸ್ವಲ್ಪ ಮುಂದಕ್ಕೆ ಸರಿ.
ಸೊ ಇಷ್ಟು ಜನ ಪವರ್ ಪ್ರಾಬ್ಲಮ್ ಐತಿ, ಕುಡಿಯೋ ನೀರಿನ ಸಮಸ್ಯೆ ಐತಿ, ರೋಡ್ ಇಲ್ಲ, ಜನ ಈಗ ಬೇಸತ್ತಾರ.
ಸರ್, ಇನ್ನೊಂದು ಸ್ವಲ್ಪ ಸರಿ, ಇನ್ನೊಂದು ಸ್ವಲ್ಪ ಇನ್ನೊಂದು ಸೈಡ್ ಸರ್. ಮೇಡಮ್.
ಅಂದ್ರೆ ನಾನು ಸಪೋಸ್ ಏನಾರು ಚುನಾವಣೆ ಬಂದ್ರೆ ಈ ಸಲ ನಾವು ಯಾವಾಗಲೂ 110ಕ್ಕೆ ರೀಚ್ ಆದು, 104ಕ್ಕೆ ರೀಚ್ ಆದು, 113 ಕ್ರಾಸ್ ಆಗ್ತಲ್ಲ. ಈ ಸಲ ಏನಾರು ಚುನಾವಣೆ ಯಾವಾಗ ನಡೆದ್ರು 130 ಕ್ರಾಸ್ ಆಗ್ತೀವಿ ಅಂತ ಹೇಳಿದೆ. ಅದಕ್ಕೆ ನಾವೆಲ್ಲ ರಾಮದುರ್ಗ, ಸವದತ್ತಿ ಎಲ್ಲಾರು ರೆಡಿ ಇರಪ್ಪ ಅಂತ ಹೇಳಿದೆ ಅವ್ರಿಗೆ.
ಸರ್, ಆ ಥರದ್ದು ವಾತಾವರಣ ಇದೆಯಾ? ಆ ಥರದ್ದು ವಾತಾವರಣ ಇದೆಯಾ ಸರ್?
ಡೆಫಿನೆಟ್ ಆಗಿ, ಯಾಕಂದ್ರೆ ನಿಮ್ಗೆಲ್ಲ ಗೊತ್ತಿದೆ, ಜನ ಇಷ್ಟು ಬೇಸತ್ತಾರಲ್ಲ, ನಾವು ಹಳ್ಳಿಯಲ್ಲಿ ಹೋಗ್ತೀವಿ. ಇವತ್ತು ಕಾಂಗ್ರೆಸ್ MLAಗಳು ಅವ್ರಿಗೆ ಫೇಸ್ ಮಾಡಕ್ ಆಗ್ತಾ ಇಲ್ಲ. ಯಾಕಂದ್ರೆ ಅವ್ರು ಪ್ರಾಮಿಸ್ ಮಾಡಿದ್ರು ಅವ್ರು ಎಲೆಕ್ಷನ್ ಮೊದಲ 1 ರೂಪಾಯಿ ಅನುದಾನ ಬರ್ತಾ ಇಲ್ಲ. ನೀವೆಲ್ಲ ರೋಡ್ ನೋಡ್ತಾ ಇದ್ದೀರಿ. ಉದಾಹರಣೆ ಒಂದೇ ಹೇಳ್ತೀನಿ, ಚೋರ್ಲಾ ರೋಡು ಬೆಲ್ಗಾಮಿಗೂ ಗೋವಾಕ್ಕೂ ಎಷ್ಟು ಕನೆಕ್ಟಿವಿಟಿ ಐತಿ. ಸೊ ನೀವು ನೋಡ್ಬೋದು, ಅಲ್ಲಿ ಗೋವಾದ ರೋಡ್ ಎಲ್ಲ ಮಾಡಿದಾರೆ, ಕರ್ನಾಟಕ ಬಂದ್ರೆ ಎಲ್ಲ ಕೆಟ್ಟಿದೆ. ಮೊನ್ನೆ ದೊಡ್ಡ ಪ್ರಮಾಣದಲ್ಲಿ ಕನ್ಕುಂಬಿಲಿ ಸ್ಟ್ರೈಕ್ ಆಯ್ತು. ಆ ರೋಡ್ ಮಾಡಿಕೊಟ್ರೆ ಅದು ಟ್ರಾನ್ಸ್ಪೋರ್ಟೇಷನ್ಗೆ ಅಂದ್ರೆ ಎಷ್ಟು ಬಿಸ್ನೆಸ್ಗೆ ಅನುಕೂಲ ಆಗ್ತೈತಿ, ಜನಕ್ಕೆ ಅನುಕೂಲ ಆಗ್ತೈತಿ. ಇಂಥ ಯಾವ ಕೆಲಸ ಕಾಂಗ್ರೆಸ್ ಸರ್ಕಾರ ಮಾಡ್ತಿಲ್ಲ. ಏನೋ ಓಕೆ ಚೆಲ್ಲೋ ಎಲ್ಲ ಹೇಳ್ಕೊತ ಕೂತಾರ.
ಅವ್ರ ಕ್ಷೇತ್ರದ ಅವರ ಪಕ್ಷದ ಶಾಸಕರೇ
ಸರ್, ಹಾಗಾದ್ರೆ ಕರ್ನಾಟಕದಲ್ಲಿ ಅಜಿತ್ ಪವಾರ್ ಮತ್ತು
ಸತೀಶ್ ಜಾರಕಿಹೊಳಿ ಆ ಬಗ್ಗೆ ಸಭೆ ಮಾಡಿದ್ದಾರೆ, ಆ ಬಗ್ಗೆ ಸಭೆ ಮಾಡಿದ್ದಾರೆ ಸರ್.
ಅಸಮಾಧಾನದ ಇದ್ದಾರೆ ಅಂದ್ರೆ ಅನುದಾನದ ವಿಚಾರವಾಗಿ
ಅಂದ್ರೆ ಕೇಂದ್ರ ಸರ್ಕಾರ
ಅಲ್ಲಲ್ಲ, ಆದಷ್ಟು ಬೇಗ ನೀವು ಮಾಡ್ಬೇಕಲ್ಲ.
50 ಕೋಟಿ ರೂಪಾಯಿ ರಿಲೀಸ್.
ಈಗ ನೋಡ್ರಿ, ಈಗ ಆಲ್ಮೋಸ್ಟ್ ಅಲ್ಲಿ ಎಲ್ಲ ಸೆಂಟ್ರಲ್ ಗೌರ್ಮೆಂಟ್ ನಮ್ಮ ನಿತಿನ್ ಗಡ್ಕರಿ ಅವರು ಹೈಯೆಸ್ಟ್ ಫಂಡ್ ಕೊಡತ್ತಾರ, ಅದರಿಂದ ಸಾಕಷ್ಟು ರೋಡ್ ಆಗತ್ತಾವ. ಅದಕ್ಕೆ ಹೋಗಿ ಸೆಂಟ್ರಲ್ ಜೋಡಿ ಮಾತಾಡಿ ಅದನ್ನ ಮಾಡಿ ಪ್ರತಿಭಟನೆ ಮಾಡೋ ಬದಲು ಹೋಗಿ ಅಲ್ಲಿ ಹೋಗಿ ಅವ್ರು ಕನ್ವಿನ್ಸ್ ಮಾಡಿ ರಿಕ್ವೆಸ್ಟ್ ಮಾಡಿ ಫಂಡ್ ತೊಗೊಂಬಂದು ಕೆಲಸ ಮಾಡ್ತಾರೆ.
ಅಸಮಾಧಾನ ತೋಡ್ಕೊಂಡಿದ್ದು ಏನಾದರೂ ಇದೆ ಸರ್?
ಸರ್, ಈಗ
ಕಾಂಗ್ರೆಸ್ ಪಕ್ಷದ ಶಾಸಕರು ತಮ್ಮ ಮುಂದೆ ಅನುದಾನ ಬರ್ತಾ ಇಲ್ಲ, ಕ್ಷೇತ್ರದ ಅಭಿವೃದ್ಧಿಗಳಾಗ್ತಾ ಇಲ್ಲ ಅಂತ
ಎಲ್ಲಾ ನಾಯಕರು ನಿಮ್ ಜೊತೆ ಆತ್ಮೀಯರೇ ಇದ್ದಾರೆ.
ಆತ್ಮೀಯರಿದ್ದಾರೆ ಸರ್.
ಅಲ್ಲ ರೀ, ನೋಡಿ, ಎಲ್ಲರಿಗೂ ಬೇಜಾರಿದೆ. ಯಾಕಂದ್ರೆ ನಾವು ಪ್ರಾಮಿಸ್ ಮಾಡ್ತೀವಿ, ಜನರ ಮುಂದೆ ಹೋಗ್ಬೇಕಾಗ್ತೈತಿ ಕೆಲಸ. ಇವತ್ತು ಏನು ಕೆಲಸ ನೀವು ಹೆಂಗೆ ಫೇಸ್ ಮಾಡೋರು ಜನಕ್ಕೆ? ಆಲ್ಮೋಸ್ಟ್ ಅಲ್ಲಿ ಎಲ್ಲರಿಗೂ ಬೇಜಾರಿದೆ ಅವ್ರದ್ದು. ಕಾಂಗ್ರೆಸ್ MLAಗಳು ಕೆಲಸ ಆಗ್ತಿಲ್ಲ, ನಮ್ಮ BJP JDS ಬಿಟ್ಬಿಡಿ, ಅವ್ರದ್ದೇ ಕೆಲಸ ಇಲ್ಲ, ಅವರೆಲ್ಲ ಬೇಜಾರು.
ಸರ್, ಹಾಗಾದ್ರೆ ಕರ್ನಾಟಕದಲ್ಲಿ ಅಜಿತ್ ಪವಾರ್ ಮತ್ತು ಏಕನಾಥ್ ಶಿಂದೆ ಹುಡುಕೈತೆ ಬಿಜೆಪಿ.
ನೀನ ಹುಡುಕ್ ಕೊಡಪ್ಪ, ನಾ ಎಲ್ಲದ ಹುಡುಕ್ಲೆ ಅಜಿತ್ ಪವಾರ್ ಏಕನಾಥ್ ಶಿಂದೆಗೆ.
ಸರ್, ಇನ್ನೊಂದು ಸರ್, ಬೆಳಗಾವಿ DCC bank ಅಲ್ಲಿ ಏನೋ ರಾಜಕೀಯ ನಡೀತಾ ಇದೆ, ಅಧ್ಯಕ್ಷರ ಬದಲಾವಣೆ ಆಗುತ್ತೆ ಅಂತ ಹೇಳಿ ಚರ್ಚೆ ಅದೇನು
ಇಲ್ಲ ಇಲ್ಲ, ಸುಮ್ಮನೆ ಅದೆಲ್ಲ ಹಂಗೆ ನಡೆದಿರ್ತೈತಿ. ಆ ಥರ ಏನಿಲ್ಲ. ಈಗ ಅವ್ರು ರಮೇಶ್ ಕತ್ತಿ ಅವ್ರ ಅಧ್ಯಕ್ಷದಾರು ನಡ್ಕೊಂಡು ಹೊಂಟೈತಿ, ಆ ಥರ ಏನಿಲ್ಲ ಅದು.
ಅವ್ರ ಮೇಲೆ ಅನೇಕ ದೂರುಗಳಿದೆ ಅಂತ ಹೇಳಿ ಸರಿಯಾಗಿ ಸ್ಪಂದಿಸ್ತಾ ಇಲ್ಲ ಅನ್ನೋ ದೇಶಕ್ಕೆ.
ಇಲ್ಲ, ಆ ಥರ ಏನಿಲ್ಲ. ಯಾಕಂದ್ರೆ ರಮೇಶ್ ಕತ್ತಿ ಅವ್ರು ಅದಾರು, ಅವ್ರು ಮಾಡ್ಕೊಂಡು ಹೊಂಟಿದಾರೋ. ಆ ಥರ ಏನು ಕಂಪ್ಲೀಟ್ ಕೋಆಪರೇಟಿವ್ ಸ್ವಲ್ಪ ಹಂಗೆ ಇರುತ್ತೆ, ಸರಿ ಮಾಡ್ಕೊಂಡು ಹೋಗ್ತಾರೆ. ಎಲ್ಲರಿಗೂ ಧನ್ಯವಾದ ರೀ. Thank you.